ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಬಲಿಯನಿತ್ತೊಡೆ ಮುನಿವೆಂ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಕೃತಿಕಾರರ ಪರಿಚಯ. ಹೆಸರು ಜನ್ನ, ಕಾಲ ಸಾಮಾನ್ಯ ಶಕ ಸಾವಿರದ ಇನ್ನೂರ ಇಪ್ಪತ್ತೈದು, ಸ್ಥಳ ಹಳೆಬೀಡು, ಕಾವ್ಯಗಳು ಯಶೋಧರ ಚರಿತೆ, ಅನಂತ ಪುರಾಣ ಹಾಗೂ ಅನುಭವ ಮುಕುರ. ಸಂದೇಶ: ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಅಹಿಂಸಾ ತತ್ವವನ್ನು ಕಾವ್ಯಗಳಲ್ಲಿ ಸಂದೇಶ ರೂಪದಲ್ಲಿ ನೀಡಿದರು. ಪ್ರಸ್ತುತ ಬಲಿಯನಿತ್ತೊಡೆ ಮುನಿವೆಂ ನಿಗದಿತ ಪದ್ಯಭಾಗವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹೊರತೆನ್ ಹೊರತಂದಿರುವ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನ ಕವಿ ವಿರಚಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡು ಸಂಯೋಜಿಸಿ ನಿಗದಿಪಡಿಸಲಾಗಿದೆ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಮೊದಲ ಮುಖ್ಯ ಪ್ರಶ್ನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿಯ ಸಹೋದರಿಯ ಹೆಸರೇನು? ಉತ್ತರ, ಅಭಯರುಚಿಯ ಸಹೋದರಿಯ ಹೆಸರು ಅಭಯಮತಿ. ಪ್ರಶ್ನೆ ಎರಡು, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದುದು ಯಾವಾಗ? ಉತ್ತರ, ಚರಿಗೆಗೆ ಅಂದರೆ ಭಿಕ್ಷಾಟನೆಗೆ ಬಂದಾಗ ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿಯಲಾಯಿತು. ಪ್ರಶ್ನೆ ಮೂರು, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ, ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ. ಪ್ರಶ್ನೆ ನಾಲ್ಕು, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದರು? ಉತ್ತರ, ಮಾರಿದತ್ತ ಪಟ್ಟವನ್ನು ಕುಸುಮದತ್ತನಿಗೆ ಕಟ್ಟಿದನು. ಎರಡನೇ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ಪ್ರಶ್ನೆ ಒಂದು, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ ನೋಡಿ, ಅಭಯರುಚಿಯು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿರುತ್ತಾರೆ. ಆದರೆ ಮಾರಿದತ್ತ ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಮುಂದೆ ಅವನು ಅನುಭವಿಸಬೇಕಾದ ಕೇಡನ್ನು ನೆನೆದು ಅಭಯರುಚಿ ತಲ್ಲಣಗೊಂಡನು. ಪ್ರಶ್ನೆ ಎರಡು, ಮಾರಿದತ್ತನು ಏಕೆ ಉದ್ವಿಗ್ನನಾದನು? ಉತ್ತರ, ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿ ದುಃಖ ಅನುಭವಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವೆ. ಆದ್ದರಿಂದ ನೀನು ಖಂಡಿತವಾಗಿಯೂ ನರಕದ ಘೋರ ಶಿಕ್ಷೆ ಅನುಭವಿಸುವೆ ಎಂಬ ಮಕ್ಕಳ ಎಚ್ಚರಿಕೆಯ ಮಾತನ್ನು ಕೇಳಿ ಮಾರಿದತ್ತ ಉದ್ವಿಗ್ನನಾದನು.
ಪ್ರಶ್ನೆ ಮೂರು, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? ಉತ್ತರ, ಚಂಡಮಾರಿಯ ದೇವತೆ, ಚಂಡಮಾರಿ ಅಂದರೆ ದೇವತೆಯ ಹೆಸರು ಮಕ್ಕಳದು. ಚಂಡಮಾರಿಯ ಜಾತ್ರೆಗೆ ಬಂದು ಸೇರಿದ್ದ ಜನತೆಯನ್ನು ಕುರಿತು ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ದೀಪ, ಧೂಪ, ಹೂಮಾಲೆ, ಅಕ್ಕಿ, ತುಪ್ಪ, ತಾಂಬೂಲಗಳಿಂದ ಪೂಜಿಸಬೇಕು. ಏನಾದರೂ ಪ್ರಾಣಿ ಬಲಿ ನೀಡಿದರೆ ಕೋಪಿಸಿಕೊಳ್ಳುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ ಎಂದು ಚಂಡಮಾರಿ ಜನರಿಗೆ ಹೇಳಿದಳು. ಪ್ರಶ್ನೆ ನಾಲ್ಕು, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು? ಉತ್ತರ ನೋಡಿ, ಹಿಂಸೆ ಮಾನವನನ್ನು ರಾಕ್ಷಸನನ್ನಾಗಿ ಮಾಡುತ್ತದೆ. ಜೀವಿಗಳನ್ನು ಬಲಿ ಕೊಡುವುದು ಇರಲಿ, ಜೀವ ಬಲಿಯನ್ನು ಕೊಡುವುದಾಗಿ ಸಂಕಲ್ಪಿಸುವುದು ಘೋರ ಪಾಪ. ಹೀಗಿರುವಾಗ ಜೀವಿಗಳ ಬಲಿ ಕೊಡುವ ಘೋರ ಪಾಪ ಜನ್ಮ ಜನ್ಮಾಂತರ ಕಾಡುತ್ತದೆ. ಈ ಘೋರ ಪಾಪದ ಪರಿಹಾರವನ್ನು ನರಕದಲ್ಲೇ ಅನುಭವಿಸಬೇಕಾಗುತ್ತದೆ. ಇವು ಜೀವಬಲಿ ಕೊಡುವುದರಿಂದ ಆಗುವಂತಹ ಪರಿಣಾಮಗಳು. ನೆಕ್ಸ್ಟ್ ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಿ ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ, ರಾಜಪುರವೆಂಬ ಪಟ್ಟಣವನ್ನು ಮಾರಿದತ್ತ ಎಂಬ ರಾಜ ಆಳ್ವಿಕೆ ಮಾಡುತ್ತಿದ್ದನು. ಆ ರಾಜಪುರದಲ್ಲಿ ಉಗ್ರದೇವತೆಯಾದ ಚಂಡಮಾರಿ ದೇವತೆಯ ದೇವಾಲಯವಿತ್ತು. ಆ ಚಂಡಮಾರಿಗೆ ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ಜಾತ್ರೆ ಇರುತ್ತಿತ್ತು. ಆ ಜಾತ್ರೆಯ ವಿಶೇಷವೆಂದರೆ ಪ್ರಜೆಗಳೆಲ್ಲ ಪ್ರಾಣಿ ಬಲಿ ನೀಡಿ ಹರಕೆ ತೀರಿಸುತ್ತಿದ್ದರು. ರಾಜನಾದವನು ನರಬಲಿ ಕೊಡುವ ಸಂಪ್ರದಾಯ ಇತ್ತು. ಒಮ್ಮೆ ಚಂಡಮಾರಿಯ ಜಾತ್ರೆಯಲ್ಲಿ ಪ್ರಜೆಗಳೆಲ್ಲ ಶಕ್ತಾನುಸಾರ ಹರಕೆಯ ಪ್ರಾಣಿಗಳನ್ನು ತಂದು ಬಲಿ ಕೊಡಲು ಕಾಯುತ್ತಿರುತ್ತಾರೆ. ಆದರೆ ಅದಕ್ಕೂ ಮುನ್ನ ರಾಜ ದೇವತೆಗೆ ನರಬಲಿ ಕೊಡಬೇಕಾದ್ದರಿಂದ ಮಾರಿದತ್ತ ತನ್ನ ತರ ತಳಾರನಾದ ಚಂಡಕರ್ಮನಿಗೆ ನರಬಲಿಗೆ ಸೂಕ್ತವಾದ ಮಕ್ಕಳನ್ನು ಹಿಡಿದು ತರುವಂತೆ ಆಜ್ಞಾಪಿಸಿದಾಗ ಚಂಡಕರ್ಮ ಮಕ್ಕಳನ್ನು ಹುಡುಕುತ್ತಾ ಬರುತ್ತಿರುತ್ತಾನೆ. ಅದೇ ಸಂದರ್ಭದಲ್ಲಿ ಸುದತ್ತಾಚಾರ್ಯ ಮುನಿಗಳು ತಮ್ಮ ಶಿಷ್ಯರೊಂದಿಗೆ ಬಂದು ರಾಜಪುರದ ಉದ್ಯಾನವನದಲ್ಲಿ ಪ್ರವಚನ ಮಾಡುತ್ತಿರುತ್ತಾರೆ. ಉಪವಾಸ ವ್ರತವು ಮುಗಿಯುತ್ತಾ ಬಂದಿದ್ದರಿಂದ ಪಾರಣೆಗಾಗಿ ಭಿಕ್ಷೆ ತರಲು ಮಕ್ಕಳಾದ ಅಭಯರುಚಿ ಮತ್ತು ಅಭಯಮತಿಯರನ್ನು ಕಳುಹಿಸಿರುತ್ತಾರೆ. ಭಿಕ್ಷೆಗಾಗಿ ರಾಜಪುರ ನಗರ ಪ್ರವೇಶಿಸಿದ ಮಕ್ಕಳನ್ನು ಕಂಡ ಚಂಡಕರ್ಮ ಹುಲಿ ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದುಕೊಂಡು ಹೋಗಿ ಚಂಡಮಾರಿಯ ಬಲಿಪೀಠದ ಮುಂದೆ ನಿಲ್ಲಿಸಿದಾಗ ಅವರನ್ನು ಬಲಿಕೊಡಲು ಮಾರಿದತ್ತ ಸಿದ್ಧನಾಗಿರುತ್ತಾನೆ. ಆದರೆ ಮಕ್ಕಳ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಕೇಳುತ್ತಾನೆ. ಹೀಗೆ ಚಂಡಮಾರಿಗೆ ಬಲಿಕೊಡುವ ಸಂದರ್ಭದಲ್ಲಿ ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದನು. ಪ್ರಶ್ನೆ ಎರಡು, ಅಭಿರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರಕ್ಕಾಗಿ ನವಿಲು ನಾಯಿ, ಹಾವು ಹಂದಿ, ಮೀನು ಮೊಸಳೆ, ಆಡು ಹೋತ, ಕೋಣ ಹೋತ, ಕೋಳಿ ಪಿಳ್ಳೆಗಳಾಗಿ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರದೇವತೆಯಾದ ಚಂಡಮಾರಿ ಪ್ರಾಣಿಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭ ಹೋಗಲಾಡಿಸಲು ಮಂಗಲಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮೂದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಇದು ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಮೂರು, ಮಾರಿದತ್ತನು ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರಕ್ಕಾಗಿ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರದೇವತೆಯಾದ ಚಂಡಮಾರಿ ಪ್ರಾಣಿ ಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭ ಹೋಗಲಾಡಿಸಲು ಮಂಗಲ ಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪ ಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮೂದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಹೀಗೆ ಮಾರಿದತ್ತ ಘೋರ ತಪಸ್ಸನ್ನಾಚರಿಸಿ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಮುಕ್ತಿ ಪಡೆಯುವ ಉದ್ದೇಶದಿಂದ ರಾಜ್ಯವನ್ನು ತ್ಯಜಿಸಿದನು. ಪ್ರಶ್ನೆ ನಾಲ್ಕು, ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ ಮತ್ತು ಏಕೆ? ಉತ್ತರ ನೋಡಿ ಮಕ್ಕಳ, ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಸ್ವಲ್ಪ ವಿಚಲಿತನಾಗದ ಹಾಗೂ ಹಿಂಸೆಯನ್ನು ಮಾಡುವುದಿರಲಿ, ಹಿಂಸೆಯನ್ನು ಸಂಕಲ್ಪಿಸುವುದು ಘೋರ ಪಾಪ ಎಂಬುದನ್ನು ಹೇಳಿದ ಅಭಯರುಚಿ ಎಂದರೆ ನನಗೆ ಇಷ್ಟ, ನನಗೆ ಮೆಚ್ಚುಗೆ. ಮಕ್ಕಳ, ಇಲ್ಲಿ ನಾನು ಅಭಯರುಚಿ ಅಂದರೆ ಇಷ್ಟ ಅಂತ ಬರ್ಕೊಂಡಿದ್ದೀನಿ ಮಕ್ಕಳ. ನಿಮಗೆ ಅಭಯಮತಿ ಇಷ್ಟ ಆದರೆ ಅದ್ರ ಮೇಲೆ ಕೂಡ ಬರಿಬೋದು, ಅಥವಾ ಮಾರಿದತ್ತ ಇಷ್ಟ ಆದರೆ ಅದನ್ನು ಸಹ ನೀವು ಬರಿಬೋದು ಮಕ್ಕಳ. ಓಕೆನಾ? ಏಕೆಂದರೆ ಅಭಯರುಚಿಯ ಧೈರ್ಯ ಸ್ಥೈರ್ಯ ಕಂಡು ಮಾರಿದತ್ತ ಅರಸನೇ ಬೆಕ್ಕಸ ಬೆರಗಾಗುತ್ತಾನೆ. ಅಭಯರುಚಿಯ ಕೇಡನ್ನು ನೆನೆದು ಕರುಣೆಯಿಂದ ಮನಸ್ಸು ತಲ್ಲಣಿಸುತ್ತದೆ ಎಂದು ಹೇಳುವನು. ಹಾಗೆಯೇ ಮುಂದುವರಿಸಿ ತಾನು ಕೇವಲ ಸಂಕಲ್ಪ ಹಿಂಸೆಯಿಂದ ಹಲವು ಜನ್ಮಗಳಲ್ಲಿ ದುಃಖವುಂಡೆ, ನೀನು ಮಾಡುತ್ತಿರುವ ಕೃತ್ಯಗಳಿಂದ ನಿಸ್ಸಂಶಯವಾಗಿ ಇದರ ನಿವಾರಣೆ ನರಕದಲ್ಲಿಯೇ ಪಡೆಯಬೇಕು ಎನ್ನುವಲ್ಲಿ ಅಭಯರುಚಿಯ ಮಾತು ತುಂಬ ಅನುಭವಿ ಮತ್ತು ಜ್ಞಾನಮಯವಾಗಿದೆ. ಅದಕ್ಕೆ ಪ್ರತಿಯಾಗಿ ಸ್ವತಃ ದೇವಿಯೇ ಬಲಿಯನಿತ್ತೊಡೆ ಮುನಿವೆಂ ಅಂದರೆ ಬಲಿಯನ್ನು ಕೊಟ್ಟರೆ ಕೋಪಿಸಿಕೊಳ್ಳುವುದಾಗಿ ಎಂದು ಹೇಳುವಲ್ಲಿ ಅಭಯರುಚಿಯ ಪಾತ್ರ ಮತ್ತಷ್ಟು ಪ್ರಬುದ್ಧವಾಗಿದೆ. ಹಾಗೂ ಅಭಯರುಚಿಯು ನುಡಿಯಿಂದ ಅರಸನ ಮನಸ್ಸು ಪರಿವರ್ತನೆಯಾಗಿ ಜೈನ ಧರ್ಮದ ಜೈನ ಧರ್ಮದ ಮೂಲತತ್ವ ಅಹಿಂಸೆ ಕೂಡ ಸಕಾರವಾಗುತ್ತದೆ ಸಾಕಾರವಾಗುತ್ತದೆ. ಓಕೆ, ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ.
ಮೊದಲನೇ ಸಂದರ್ಭ ನೋಡಿ ಮಕ್ಕಳ, ಕರುಣದಿಂದೆ ತಲ್ಲಣಿಸಿದಪ್ಪೆಂ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರೆ ಚರಿತ್ರೆ ಚರಿತ್ರೆ ಕಾವ್ಯದಿಂದ ಆಯ್ದ ಬಲಿಯನೆತ್ತೊಡೆ ಮುನಿವೆಂ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ರಾಜಪುರದ ರಾಜ ಮಾರಿದತ್ತನು ಚಂಡಮಾರಿ ದೇವತೆಗೆ ಬಲಿ ಕೊಡು ಬಲಿ ಕೊಡಲು ಹಿಡಿದು ತಂದಿದ್ದ ಅಭಯರುಚಿ ಮತ್ತು ಅಭಯಮತಿಯರ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆಯನ್ನು ವಿಚಾರಿಸಿದಾಗ, ಭಿಕ್ಷೆಗೆ ಬಂದವರನ್ನು ಹಿಡಿದು ತಂದು ಬಲಿ ಕೊಡುತ್ತಿರುವಿರಿ, ನಮ್ಮ ಸಾವಿಗೆ ನಾವು ಹೆದರುತ್ತಿಲ್ಲ, ಕೇವಲ ಸಂಕಲ್ಪ ಹಿಂಸೆಯಿಂದ ನಾನಾ ಜನ್ಮಗಳನ್ನೆತ್ತಿದ್ದೇವೆ. ಆದರೆ ನೀನು ನಿಜವಾಗಿಯೂ ಅನೇಕಾನೇಕ ಬಲಿ ನೀಡುತ್ತಿರುವುದರಿಂದ ನಿನಗೆ ನರಕ ತಪ್ಪದು. ನಿನ್ನ ಮುಂದಿನ ಕೇಡನ್ನು ನೆನೆದು ನಿನ್ನ ಬಗ್ಗೆ ಅಯ್ಯೋ ಪಾಪ ಎಂಬ ಮರುಕ ಉಂಟಾಗಿ ನಾನು ತಲ್ಲಣಗೊಂಡಿದ್ದೇನೆ ಎಂದು ಅಭಯರುಚಿ ಮಾರಿದತ್ತನಿಗೆ ಎಚ್ಚರಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ ನೋಡಿ ಮಕ್ಕಳ, ತನ್ನನ್ನೇ ಬಲಿ ಕೊಡುತ್ತಿದ್ದರೂ ತನ್ನ ಸಾವಿನ ಬಗ್ಗೆ ಯೋಚಿಸದೆ ಬಲಿ ಕೊಡುವವನನ್ನ ಭವಿಷ್ಯದ ಬಗ್ಗೆ ತೋರುವ ಕರುಣೆಯನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಸಂದರ್ಭ ಎರಡು, ಬಲಿಯನಿತ್ತೊಡೆ ಮುನಿವೆಂ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಚಂಡಮಾರಿಯ ಬಲಿಪೀಠದ ಮುಂದೆ ಅಹಿಂಸಾ ಪರವೇ ಧರ್ಮ ಅಹಿಂಸಾ ಪರಮೇ ಧರ್ಮ ಎಂಬಂತೆ ಹಿಂಸೆ ಮಾಡುವುದಿರಲಿ, ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಗಳನ್ನೆತ್ತಿ ಬಂದಿರುವುದಾಗಿ ಅಭಯರುಚಿಯು ಮಾರಿದತ್ತನಿಗೆ ಹೇಳಿದ್ದನ್ನು ತಾನೂ ಕೇಳಿಸಿಕೊಂಡ ಚಂಡಮಾರಿ ದೇವತೆಯ ಮನಃಪರಿವರ್ತನೆಯಾಗಿ ಪ್ರಾಣಿಬಲಿ ನರಬಲಿ ಬೇಡ, ಧೂಪ ದೀಪ ಅಕ್ಕಿ ಹೂಗಳಿಂದ ಪೂಜಿಸಿ ಎಂದು ಪ್ರಜೆಗಳಿಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ ನೋಡಿ ಮಕ್ಕಳ, ಸ್ವತಃ ಚಂಡಮಾರ ಮಾರಿ ದೇವತೆಯೇ ಸ್ವತಃ ಚಂಡಮಾರಿ ದೇವಿಯೇ ಪ್ರತ್ಯಕ್ಷವಾಗಿ ನೆರೆದಿದ್ದ ಪುರಜನರನ್ನು ಉದ್ದೇಶಿಸಿ ಜೀವಬಲಿ ಕೊಟ್ಟರೆ ಕೋಪಿಸಿಕೊಳ್ಳುವುದಾಗಿ ಹೇಳುವುದರ ಮೂಲಕ ಅಹಿಂಸಾ ಮಾರ್ಗವನ್ನು ಅನುಸರಿಸಲು ಹೇಳಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಮೂರನೇ ಸಂದರ್ಭ ನೋಡಿ ಮಕ್ಕಳ, ನರಕದೊಳ್ ನಿವಾರಣೆ ವಡೆವೈ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಚಂಡಮಾರಿ ದೇವತೆಗೆ ಬಲಿ ಕೊಡಲು ಕರೆತಂದಿದ್ದ ಅಭಯರುಚಿ ಮತ್ತು ಅಭಯಮತಿ ಮಕ್ಕಳ ಧೈರ್ಯ ಮತ್ತು ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಏನೆಂದು ಕೇಳಿದ ಮಾರಿದತ್ತ ರಾಜನಿಗೆ, ನಾವು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ನಾವು ನಾನಾ ಜನ್ಮಗಳನ್ನೆತ್ತಿ ಬಂದಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿಯೂ ನಿನಗೆ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂದು ಅಭಯರುಚಿ ಮಾರಿದತ್ತನಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ನೋಡಿ ಮಕ್ಕಳ. ಅಭಯರುಚಿಯ ನೇರ ನಡೆ, ನುಡಿ ಮತ್ತು ಹಿಂಸೆಯ ಪರಿಣಾಮಗಳು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾಲ್ಕನೇ ಸಂದರ್ಭ ನೋಡಿ. ದೇವನೇ ಆದಂ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಪ್ರಾಣಿ ಬಲಿ ನರಬಲಿ ನೀಡುತ್ತಿದ್ದ ಮಾರಿದತ್ತನು ಅಭಯರುಚಿಯ ಮತ್ತು ಅಭಯಮತಿಯಿಂದ ಸಂಕಲ್ಪ ಹಿಂಸೆಯಿಂದಾದ ಜನ್ಮಾಂತರಗಳ ಕತೆ ಕೇಳಿ ತನ್ನ ಪಾಪ ಕಾರ್ಯಗಳಿಗೆ ನಾಚಿ ಮನಪರಿವರ್ತನೆಯಾಗಿ ರಾಜ್ಯ ತ್ಯಜಿಸಿ ಪಾಪ ಪರಿಹಾರಕ್ಕಾಗಿ ಘೋರ ತಪಸ್ ತಪವನ್ನಾಚರಿಸುತ್ತಾನೆ. ಪರಿಣಾಮ ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವ ಮನುಜ ಎಂಬಂತೆ ತನ್ನ ಪಾಪ ಪರಿಹಾರವಾಗಿ ಮೂರನೇ ಸ್ವರ್ಗದ ದೇವನೇ ಆದನು ಎಂದು ಅಹಿಂಸೆಯ ಮತ್ತು ತಪಸ್ಸಿನ ಫಲವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿ ಜನ್ನ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ ನೋಡಿ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತವಿಲ್ಲ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ. ಬಿಟ್ಟಿರುವ ಜಾಗವನ್ನು ಸೂಕ್ತ ಪದದಿಂದ ತುಂಬಿ. ಮೊದಲನೇ ಬಿಟ್ಟ ಪದ ನೋಡಿ. ಅಭಯರುಚಿಯ ಸಹೋದರಿಯ ಹೆಸರು ಡ್ಯಾಶ್. ಉತ್ತರ ಅಭಯಮತಿ. ಎರಡನೇದಾಗಿ ಅಭಯರುಚಿ ಮತ್ತು ಅಭಯಮತಿಯರನ್ನು ಡ್ಯಾಶ್ ಬಂದಿದ್ದಾಗ ಸೆರೆ ಹಿಡಿದರು. ಉತ್ತರ ಭಿಕ್ಷೆಗೆ ಬಂದಿದ್ದಾಗ ಸೆರೆ ಹಿಡಿದರು. ಮೂರನೇದಾಗಿ Baliyanithode Munivem ಪದ್ಯದ ಆಕಾರ ಡ್ಯಾಶ್. ಉತ್ತರ ಯಶೋಧರ ಚರಿತೆ. ನಾಲ್ಕನೇದಾಗಿ ಮಾರಿದತ್ತ ಡ್ಯಾಶ್ ದೇವನಾದನು. ಉತ್ತರ ಕಲಿಯಂ ಮೂದಲಿಸುವಂತೆ ದೇವನಾದನು. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ. ಕೊಟ್ಟಿರುವ ಪದಗಳಲ್ಲಿ ಆಯಾ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ.
ಮೊದಲನೇದಾಗಿ ರನ್ನ, ಜನ್ನ, ಹರಿಹರ, ಪೊನ್ನ. ಗುಂಪಿಗೆ ಸೇರದ ಪದ ಹರಿಹರ. ಎರಡನೇದಾಗಿ ನೃಪೇಂದ್ರ, ದೊರೆ, ನೃಪ, ನರಪತಿ. ಗುಂಪಿಗೆ ಸೇರದ ಪದ ನೃಪೇಂದ್ರ. ಮೂರನೇದಾಗಿ ಗುರುವಿಂದು ಹಿಂಸೆಯೊಂದರೊಳ್ ಬರುತ್ತಿದೆ ಪ್ರಜೆಯೆಲ್ಲಂ. ಗುಂಪಿಗೆ ಸೇರದ ಪದ ಬರುತ್ತಿದೆ. ನಾಲ್ಕನೇದಾಗಿ ಅನಂತ ಪುರಾಣ, ಯಶೋಧರ ಚರಿತೆ, ವಿಕ್ರಮಾರ್ಜುನ ವಿಜಯ, ಅನುಭವ ಮುಕುರ. ಗುಂಪಿಗೆ ಸೇರದ ಪದ ವಿಕ್ರಮಾರ್ಜುನ ವಿಜಯ. ಮಕ್ಕಳ, ಇಲ್ಲಿಗೆ ಬಲಿಯನಿತ್ತೊಡೆ ಮುನಿವೆಂ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಕವಿಕೃತಿ ಪರಿಚಯ, ಪ್ರಶ್ನೋತ್ತರಗಳು, ಸಂದರ್ಭ ಸಹಿತ, ಬಿಟ್ಟ ಸ್ಥಳ ತುಂಬಿ, ಗುಂಪಿಗೆ ಸೇರದ ಪದ ಎಲ್ಲ ಅಂಶಗಳು ಒಳಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.